Hi hello, welcome back my YouTube channel. ಯಾರೇ ಹೊಸಬ್ರು ವಿಡಿಯೋ ನೋಡೋದಾದರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ಕಮೆಂಟ್ ಹಾಕಿ, ಇಷ್ಟ ಆದರೆ ಲೈಕ್ ಕೊಡಿ. ಇವತ್ತು ನಾನು ತುಂಬ ದಿನಗಳ ನಂತರ ನಾನು ಇವತ್ತು ಸ್ಯಾರಿ ಇಟ್ಟಿದ್ದೇನೆ. ನಾನು ಸ್ಯಾರಿ ವೈಟ್ ಸ್ಟಾರ್ಟ್ ಮಾಡಿದ ನಂತರ ನಾನು ಸ್ಯಾರಿ ಉಟ್ಟಿಲ್ಲ, ಇವತ್ತು ಉಟ್ಟಿದ್ದೇನೆ. ಹಾಗೆ ನಮ್ಮ ಹತ್ರ ಯಾವ ಕಲೆಕ್ಷನ್ ಸ್ಯಾರಿ ಇದೆ ಅಂತೇಳಿ ಜಾಸ್ತಿ ಏನಿಲ್ಲ, ಜಾಸ್ತಿ ಏನಿದೆ ಅಂತೇಳಿ ಅನ್ಕೋಬೇಡಿ. ನನ್ನ ಹತ್ರ ಇರೋದು ಎರಡೇ ಎರಡು ಸ್ಯಾರಿಯನ್ನಾದರೂ ನಿಮಗೆ ನಾನು ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ. ನಾನು ಹೇಳಿದ್ರೆ ನಾನು ಬಟ್ಟೆಗೆ ಸುಮ್ಮನೆ ಸುಮ್ಮನೆ ವೇಸ್ಟ್ ಮಾಡಲ್ಲ ಅಂತೇಳಿ ನಾನು ಸ್ಯಾರಿ ತಗೋತೀನಿ ಸಿಂಪಲಾಗಿ. ನನಗೆ ಯಾವ ಥರ ಹಿಡಿಸುತ್ತೋ ನನಗೆ ಅದು ಇಷ್ಟ. ನನಗೆ ಸಿಂಪಲಾಗಿ ಬೇಕು ಯಾವುದಾದ್ರೂ, ನನಗೆ ಗ್ರ್ಯಾಂಡಾಗಿ ಬೇಡ. ಸಿಂಪಲ್ ನಂದು ಯಾವುದಿದ್ರೂ ನಿಮಗೆ ತೋರಿಸ್ತೀನಿ ನಾನು ನನ್ನ ಹತ್ರ ಯಾವುದು ಕಲೆಕ್ಷನ್ ಇದೆ ಅಂತೇಳಿ. ಬನ್ನಿ. ನಾನು ಒಂದು ಇದರಲ್ಲಿ ಪ್ರೊಫೈಲ್ ಹಾಕಿದ್ದೆ. ಹಾಗೆ ಇದನ್ನು ಬ್ಲೌಸು, ನಾನು ಯಾವ ಬ್ಲೌಸನ್ನು ಒಂದು ಮಿನಿಟ್ ನಾನು ಸ್ಯಾರಿ ತೋರಿಸ್ತೇನೆ. ತುಂಬ ಇಷ್ಟ ನನಗೆ ಈ ಸ್ಯಾರಿ, ತುಂಬ ಇಷ್ಟ ಅಂದರೆ ತುಂಬ ಇಷ್ಟ ಆಯಿತು ನನಗೆ ಈ ಸ್ಯಾರಿ. ನಾನು ಒಂದು ಇದರಲ್ಲಿ ಪ್ರೊಫೈಲ್ ಹಾಕಿದ್ದೆ ನಾನು. ತುಂಬ ಚೆನ್ನಾಗಿದೆ ಮತ್ತು ಉಡೋಕ್ಕಂತೂ ತುಂಬ ಇಷ್ಟ. ಮತ್ತು ನಾನು ಈ ಸ್ಯಾರಿ ಉಟ್ಟಿದ್ದೇನಲ್ವ, ಇದನ್ನು ಕೂಡ ನನಗೆ ತುಂಬ ಇಷ್ಟ. ಇದರ ಬ್ಲೌಸು ನೋಡಿ, ಇದು ನಾನು ಯಾವುದೇ ಬ್ಲೌಸು ನಿಮಗೆ ಇದು ಮಾಡಬೇಕಾದ್ರೂ ನೋಡಿ ನಾನು ಈ ಥರ ಹೊಲಿಸ್ತೇನೆ. ಇಲ್ಲರ ತನಕ ಕೈ ಬರುತ್ತೆ. ಪ್ರತಿಯೊಂದು ಬ್ಲೌಸು ನಂದು ಅಷ್ಟೇ. ಈ ಥರ ನಾನು ಜುಮ್ಕಿ ಎಲ್ಲ ಇಡಲ್ಲ, ಅದು ಹಾಳಾಗಿ ಹೋಗುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಈ ಥರ ಇಡ್ತೇನೆ ನೋಡಿ. ಇದು ಗೊಂಡೆ ಇಡ್ತೇನೆ ಈ ಥರ. ಯಾವುದಕ್ಕೂ ನಾನು ಇದು ಜುಮ್ಕ ಅದೆಲ್ಲ ಇಡಲ್ಲ, ಅದು ನನಗೆ ಇಷ್ಟ ಆಗಲ್ಲ, ಯಾಕಂತ ಗೊತ್ತಿಲ್ಲ. ಇದು ಡಿಸೈನ್ ಬಂದುಬಿಟ್ಟು ಈ ಥರನೇ ಪ್ಲೈನ್, ನಾವು ಯಾವತ್ತೂ ಹೊಲಿಸೋದು ನಾನು ಪ್ಲೈನೇ, ಈ ಥರನೇ ಸೇಮ್ ಡಿಸೈನ್ ನಾನು ಹೊಲಿಸೋದು. ಅದಕ್ಕೋಸ್ಕರ ನಾನು ಖಾಲಿ ಸ್ಯಾರಿ ತೋರಿಸ್ತೇನೆ. ಅಂದರೆ ಕೆಲವು ಇನ್ನೊಂದು ಸ್ಯಾರಿ ತೋರಿಸ್ತೇನೆ ನಾನು.
ಇದು ಸಿಂಪಲ್ ಆಗಿದೆ. ಇದನ್ನು ಸ್ಯಾರಿ ನನಗೆ ಸಿಂಪಲ್ ಅಂದರೆ ತುಂಬ ಇಷ್ಟ ಆಗೋದು. ಈ ಸ್ಯಾರಿನ ತುಂಬ ಸಿಂಪಲ್, ಕಾಣಿಸ್ತಾ ಇಲ್ವಾ? ಈ ಸ್ಯಾರಿ ನೋಡಿ ತುಂಬ ಸಿಂಪಲ್ ಆಗಿದೆ. ಇದನ್ನು ತುಂಬ ಮೆತ್ತಗಿದೆ, ಉಡಕ್ಕಂತೂ ತುಂಬ ಇಷ್ಟ ಆಗುತ್ತೆ ನೋಡಿ. ಇದರಲ್ಲಿ ಶೈನಿಂಗ್ ಶೈನಿಂಗ್ ಇದೆ, ಇವಾಗ ಕಾಣುತ್ತಾ ಇಲ್ಲೋ ಗೊತ್ತಿಲ್ಲ ನೋಡಿ. ಈ ಥರ ಇದೆ. ತುಂಬ ಜಾಸ್ತಿ ರೇಟ್ ಇದ್ದಲ್ಲ ಇದು. 1000 ಸ್ಯಾರಿ, 1000 ಕೊಟ್ಟಿದ್ದೇನೆ ನಾನು ಇದಕ್ಕೆ ಸ್ಯಾರಿಗೆ. ನೋಡಿ, ನನಗೆ ತುಂಬ ಇಷ್ಟ ಆಯಿತು ಇದು. ನೋಡಿ, ಈ ಥರ ಬರುತ್ತೆ. ಇದು ಗೊಂಡೆ ಇದರಲ್ಲೇ ಇತ್ತು. ಇಷ್ಟ ಆಯ್ತಾ? ಯಾರಿಗೆಲ್ಲ ಇಷ್ಟ ಆಯ್ತು ಹೇಳಿ. ಹಾಗೆಯೇ ಇದರ ಬ್ಲೌಸ್ ಅಂತೂ ನಾನು ಇಲ್ಲಿ ಬಪ್ಪು ಇಟ್ಟಿದ್ದೇನೆ, ಬಪ್ಪು ಇಟ್ಟು ಹೊಲಿಸ್ತೇನೆ. ಈ ಥರ ಬಪ್ಪು ಇಟ್ಟಿದ್ದೇನೆ ಇಲ್ಲಿ. ಇಲ್ಲಿ ಬಪ್ಪು ಬರುತ್ತಲ್ವ ಆ ಥರ. ಮತ್ತು ಉದ್ದ ಕೈ ಬಪ್ಪು ಬಂದು ಹೊಲಿಸಿದ್ದು ನಾನು. ಮತ್ತು ಸೇಮ್ ನೋಡಿ ಈ ಥರನೇ ಹಾಕ್ತೀನಿ ನಾನು, ಹಾಳಾಗಲ್ಲ, ಏನೂ ಆಗಲ್ಲ. ರಿಪೇರಿ ವಾಪಸ್ ವಾಪಸ್ ರಿಪೀಟ್ ರಿಪೀಟ್ ಇದಕ್ಕೆ ಹಾಕಬೇಕಂತಿಲ್ಲ, ಅದಕ್ಕೋಸ್ಕರ ನಾನು ಸೇಮ್ ಹಾಕ್ತೀನಿ ನಾನು. ಮತ್ತು ನಾವು ಸೀರೆ ಉಡುವಾಗ ನಮಗೆ ಇಲ್ಲಿ ಜಾರುವಾಗ ಆಗಲಿ ಏನಕ್ಕಾದರೂ ಇದು ತುಂಬ ಉಪಯೋಗ ಆಗುತ್ತೆ. ಅದಕ್ಕೋಸ್ಕರ ನಾನು ಇದು ಹಾಕಲೇ ಹಾಕ್ತೇನೆ ಸ್ಯಾರಿಗೆ, ಬ್ಲೌಸಿಗೆ ಸಾರಿ. ಹಾಗೆಯೇ ಈ ಸ್ಯಾರಿ ನೋಡಿ, ಇದನ್ನು ಅಷ್ಟೇ ತುಂಬ ಚೆನ್ನಾಗಿದೆ. ಬಟ್ ನಾನು ಸ್ಯಾರಿ ಉಡೋದು ಗೊತ್ತಲ್ವ ನಿಮಗೆ, ತುಂಬ ಕಡಿಮೆ ಅಂದರೆ ತುಂಬ ಕಡಿಮೆ, ನಾನು ಉಡಲ್ಲ, ತುಂಬ ಕಡಿಮೆ ಲೆಕ್ಕದಿರೋದು ನನ್ನ ಹತ್ರ ಸ್ಯಾರಿ. ಜಾಸ್ತಿ ಏನು ನಾನು ಸ್ಯಾರಿ ಇದು ಮಾಡಲ್ಲ, ನನಗೆ ಇಷ್ಟ ಆಗಲ್ಲ. ನಾ ಹೇಳಿದಲ್ಲ ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ, ನನಗೆ ಜಾಸ್ತಿ ಆಡಂಬರ ಅದೆಲ್ಲ ಇಷ್ಟ ಆಗಿಲ್ಲ, ಇಷ್ಟ ಆಗಲ್ಲ ತೆಗೆದಿಡೋದು ಅದೆಲ್ಲ. ನಾವು ಇವಾಗ ಯೂಸ್ ಮಾಡಬೇಕು ಯಾವುದು ತಗೊಂಡ್ರು. ಸುಮ್ಮನೆ ತುಂಬ ದುಡ್ಡು ಕೊಟ್ಟು ಇದಕ್ಕೂ ಜಾಸ್ತಿ ಕೊಟ್ಟಿಲ್ಲ ನಾನು. ಇದು ನಮ್ಮ ಅಂಗಡಿಯಲ್ಲಿ ಇದ್ದಿದ್ದು, ಅಂಗಡಿಯಲ್ಲೇ ತಗೊಂಡಿದ್ದು ನಾನು, ನಮ್ಮದೇ. ಫಸ್ಟ್ ನಾನು ನಂದು ಅಂಗಡಿ ಇತ್ತಲ್ವ ಆವಾಗ. ಅದನ್ನು ಅಷ್ಟೇ, ಈ ಸಾರಿನೂ ಅಷ್ಟೇ, ನಾನು ನಮ್ಮ ಅಂಗಡಿದ್ದೆ.
ಈ ಸ್ಯಾರಿನ ಅಷ್ಟೇ ನಮ್ಮ ಅಂಗಡಿಯಲ್ಲೇ ತಗೊಂಡು, ನಮ್ಮದೇ ಈ ಸ್ಯಾರಿನ. ಇವಾಗ ಎಲ್ಲ ಪುಡಿ ಪುಡಿ ಆಯಿತು ಈ ಸ್ಯಾರಿ ಅಂತೂ. ಕಲರ್ ಮಾತ್ರ ಚೆನ್ನಾಗಿದೆ, ಆರೆಂಜ್ ಬಂದು ಗ್ರೀನ್ ಬಂದು ತುಂಬ ಚೆನ್ನಾಗಿದೆ ಕಲರ್ ಬಂದು ನೋಡಿ. ನಮ್ಮದು ಸ್ಯಾರೀಸ್. ಇದಕ್ಕೂ ಅಷ್ಟೇ ನಾನು ಇಲ್ಲ ದುಡ್ಡು ಪ್ರೈಸ್ ತುಂಬ ಕಡಿಮೆ, 1000ದ ಒಳಗೇನೆ ಇರೋದು ನನ್ನ ಹತ್ರ ಸ್ಯಾರಿ ಎಲ್ಲ. 1000ದ ಒಳಗೆ, 1000ದಿಂದ ಮೇಲೆ ಹೋಗಿಲ್ಲ, ನಾನು ತಗೊಳ್ಳೋದು ಇಲ್ಲ. ಇದು ಸ್ಯಾರಿ ನನಗೆ ಇನ್ನೂ ಚೆಂದ. ಈ ಸ್ಯಾರಿ ಕಾಟನ್ ಟೈಪ್ ಇದೆ, ಕಾಟನ್ ಟೈಪಲ್ಲಿ ಇದು ಅಂದರೆ ತುಂಬ, ಇದಕ್ಕೆ ತುಂಬ ಸಮಯ ಆಯಿತು ನಾನು ಈ ಸ್ಯಾರಿ ತಗೊಂಡು. ಇದು ಅಷ್ಟೇ ಆರೆಂಜ್ ಆ್ಯಂಡ್ ಗ್ರೀನ್. ಇನ್ನು ನನ್ನ ಮದುವೆ ಸ್ಯಾರಿ ಇದೆ ನೋಡಿ, ಇದು ನನ್ನ ಮದುವೆ ಸ್ಯಾರಿ. ಆವತ್ತಿನ ಇದಕ್ಕೆ ಜಾಸ್ತಿ ಏನಿಲ್ಲ ಆವತ್ತಿನ ರೇಟಿಗೆ. ಈ ಥರ ಬರುತ್ತೆ ನೋಡಿ. ಇದರ ಬ್ಲೌಸನ್ನು ಅಷ್ಟೇ ಸಿಂಪಲ್ ಆಗಿ ಹೊಲಿಸೋದು ನಾನು, ಜಾಸ್ತಿ ಏನು ಇದಿಲ್ಲ, ಸೇಮ್ ಇದೆ. ಗೊಂಡೆ ಕೂರಿಸಿದೆ ಇದಕ್ಕೆ ಈ ಥರ. ಇನ್ನು ನೆಕ್ಸ್ಟ್ ನಾನು ಹೇಳಿದಲ್ವ, ಇದು ಓನ್ಲಿ 200 ಇದ್ದು ಸ್ಯಾರಿ, 200ಗೆ ತಗೊಂಡಿದ್ದು ಸ್ಯಾರಿ ನೋಡಿ, ಜಾಸ್ತಿ ಏನಿಲ್ಲ, 200 ಇದ್ದು. ಅದು ತುಂಬ ಚೆನ್ನಾಗಿದೆ. ತಗೊಂಡಿದ್ದು ಬ್ಲೌಸ್ ಇದು ಮಾಡಿಬಿಟ್ಟು ಹೊಲಿಸ್ಬಿಟ್ಟು ಇಟ್ಟಿದ್ದೇನೆ. ಇದು ಬ್ಲೌಸು ಅಷ್ಟೇ ಸೇಮ್ ಬ್ಲೌಸ್. ನನಗೆ ಈ ಥರ ಬ್ಲೌಸೇ ಇಷ್ಟ ಆಗೋದು. ನನಗೆ ಆಡಂಬರ ವರ್ಕ್ ನನಗಿಷ್ಟ ಆಗಲ್ಲ, ವರ್ಕ್ ಎಲ್ಲ ನನಗೆ ಸಿಂಪುಲೇ ಇಷ್ಟ ಸ್ಯಾರೀಸ್ ಎಲ್ಲ. ಇದು ಸಿಂಪಲ್ ಆಗಿದೆ ನೋಡಿ, ತುಂಬ ಸಿಂಪಲ್ ಆಗಿದೆ. ಇದಕ್ಕೂ ಇದಕ್ಕೂ ಇನ್ನಂತೂ ಈ ಸ್ಯಾರಿ ಅಂತೂ ನನಗೆ ಇನ್ನೂ ಫೇವ್ರೇಟ್. ನನಗೆ ಸ್ಯಾರಿ ಮೆತ್ತಗೆ ಬರಬೇಕು ಅಂತ ಹೇಳ್ತೀನಿ ನಾನು. ಸ್ಯಾರಿ ಯಾವತ್ತೂ ನನಗೆ ದಪ್ಪದ್ದು ಬರಬಾರ್ದು. ಈ ಸ್ಯಾರಿ ಅಂತೂ ತುಂಬ ಮೆತ್ತಗೆ ನೋಡಿ, ಇದು ಒಂಥರ ಪುಡಿ ಆದಾಗೇ ಕಾಣ್ತಾ ಇರುತ್ತೆ. ಆದರೆ ಇದು ಈ ಥರನೇ ಸ್ಯಾರಿ ಇರೋದು, ಇದು ಸ್ಯಾರಿ ಈ ಥರನೇ ಇರೋದು. ಇದರ ಜರಿ ಬಂದ್ಬಿಟ್ಟು ತೋರಿಸ್ತೇನೆ. ಇದರ ಜರಿ ಬಂದ್ಬಿಟ್ಟು ಈ ಥರ ಇದೆ. ಜರಿ ಬಂದು ಚೆನ್ನಾಗಿದೆ ಒಂಥರ, ಆದರೆ ಮೆತ್ತನೆ ಅಂದರೆ ಮೆತ್ತನೆ ನೋಡಿ. ಎಷ್ಟು ಇದು ಈ ಥರ ಮಾಡ್ಬೋದು, ಎಷ್ಟು ಅಷ್ಟು ಮೆತ್ತನೆ ಇದು. ಉಡ್ಲಿಕ್ಕೆ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ, ಇದು ತುಂಬ ಚೆನ್ನಾಗಿ ಆಗುತ್ತೆ, ಕಾಣುವ ಪ್ರಶ್ನೆ ಅಲ್ಲ. ನಾವು ಸೀರೆಗೆ ಆಗಲಿ ಎಷ್ಟು ದುಡ್ಡು ಕೊಡ್ತೇವೆ ಅಂತೇಳಿ, ಜಾಸ್ತಿ ದುಡ್ಡು ಕೊಡ್ತೇವೆ ಅಂತೇಳಿ ಮುಖ್ಯ ಅಲ್ಲ. ನಮಗೆ ಕಡಿಮೆಯಲ್ಲಿ ಯಾವ ಕ್ವಾಲಿಟಿ ಯಾವ ಥರ ಇರುತ್ತೆ ಅಂತೇಳಿ ನೋಡಬೇಕು ಸ್ಯಾರೀಸಲ್ಲಿ. ತುಂಬ ದುಡ್ಡು ಕೊಟ್ಟು ಇಲ್ಲಿ ಬಂದು ಅದು ಕಲರ್ ಹೋಗಿ ಆಮೇಲೆ ಅದು ಚೆನ್ನಾಗಿಲ್ಲ ಅಂದರೆ ಯಾವ ಪ್ರಯೋಜನ? ಅಷ್ಟು ದುಡ್ಡು ಕೊಟ್ಟು ತಗೊಂಡು ಬಂದು, ಅಷ್ಟು ದುಡ್ಡು ಕೊಟ್ಟು ತಗೊಂಡು ಬಂದು ಇಲ್ಲಿ ಕಬೋರ್ಡಲ್ಲಿ ಇಟ್ಟರೆ ಯಾರಿಗೋಸ್ಕರ? ನಾವು ತಂದ ವಸ್ತನ್ನು ನಾವು ಯೂಸ್ ಮಾಡಬೇಕು. ನಾವು ಅದನ್ನು ಯೂಸ್ ಮಾಡುವಾಗ ನಮಗೆ ತೃಪ್ತಿ ಆಗುತ್ತೆ, ನಾವು ಯೂಸ್ ಮಾಡಿದ್ವಲ್ವ ಅಂತೇಳಿ ನಮಗೂ ಖುಷಿ ಆಗುತ್ತೆ. ನಾನು ಈ ಸ್ಯಾರಿಯನ್ನು ಈ ಸ್ಯಾರಿನೂ ಅಷ್ಟೇ ನಾನು ತುಂಬ ಸಲ ಯೂಸ್ ಮಾಡಿದ್ದೇನೆ. ನನಗೆ ಅದೇ ನಾನು ಹೇಳಿದೆಲ್ವ, ನನಗೇನು ಜಾಸ್ತಿ ಆಡಂಬರದ್ದು ಬೇಡ ಅಂತೇಳಿ ನಾನು ಈ ಸ್ಯಾರಿಯನ್ನು ತುಂಬ ಸಲ ಯೂಸ್ ಮಾಡಿದ್ದೆ. ನನಗೆ ತುಂಬ ಇಷ್ಟ ಈ ಸ್ಯಾರಿ, ತುಂಬ ಮೆದುವಾಗಿದೆ, ತುಂಬ ಖುಷಿ ಆಗುತ್ತೆ. ಇದನ್ನು ಅಷ್ಟೇ ಸಿಂಪಲಾಗಿ ನಾನು ಹೊಲಿಸಿದ್ದೇನೆ. ಇದರಲ್ಲಿ ಇದಿದೆ, ಹಗ್ಗಂತೂ ಇದೆ, ಹಗ್ಗಂತೂ ಎಲ್ಲದಕ್ಕೂ ಇಟ್ಟಿದ್ದೇನೆ ನಾನು, ಎಲ್ಲದಕ್ಕೆ ಆಗುತ್ತೆ. ಇನ್ನೊಂದು ಸ್ಯಾರಿ ಇದೆ, ಇದು ಹಾಗೇನೆ ಸಿಂಪಲ್ ಆಗಿದೆ ನೋಡಿ, ತುಂಬ ಸಿಂಪಲ್ ಅಂದರೆ ಇದನ್ನು ಹಾಗೇನೆ. ಇದಕ್ಕೇನು ಇದು ಪ್ಲೈನ್, ಅವತ್ತೊಂದು ಸರಿ ಬಂತು ಪ್ಲೈನ್ ಪ್ಲೈನ್ ಅಂತೇಳಿ, ಎಲ್ಲ ಪ್ಲೈನ್ ಪ್ಲೈನ್ ತಗೊಂಡ್ರಲ್ವ, ನಾನು ಒಂದು ಪ್ಲೈನ್ ಇರಲಿ ಅಂತೇಳಿ ತಗೊಂಡಿದ್ದು. ಇದು ಇದರ ಬ್ಲೌಸ್, ಇದು ಇದರ ಬ್ಲೌಸು. ಆದರೆ ಇದನ್ನು ಚೆನ್ನಾಗಿದೆ, ತುಂಬ ಮೆತ್ತಗಿದೆ. ಜಾಸ್ತಿ ನನಗೆ ವರ್ಕ್ ಇದ್ದು ಬ್ಲೌಸ್ ಎಲ್ಲ ಇಷ್ಟ ಆಗಲ್ಲ ನೋಡಿ. ಇದು ಸಿಂಪಲ್ ಆಗಿದೆ, ಇದಕ್ಕೂ ನಾನು ಇಟ್ಟಿದ್ದೇನೆ.
ಇನ್ನೊಂದು ಸ್ಯಾರಿ ಇದೆ ನೋಡಿ, ಇದನ್ನು ಹಾಗೇನೆ. ಇದು ಆನ್ಲೈನ್ ಬುಕ್ ಮಾಡಿದ್ದು ನಾನು, ಇದು ಆನ್ಲೈನ್. ಇದು ತುಂಬ ಇಷ್ಟ ಆಯಿತು ನನಗೆ. ಕಡಿಮೆ ರೇಟ್ ಅಲ್ವಾ, 500 ರೂಪಾಯಿಯನ್ನು ಕೊಟ್ಟಿದ್ದೀನಿ ಇದಕ್ಕೆ. ಆದರೂ ನನಗೆ ಇಷ್ಟ ಆಯಿತು ಈ ಸ್ಯಾರೀಸ್ ಎಲ್ಲ. ಜಾಸ್ತಿ ರೇಟ್ ಕೊಡಬಾರ್ದು ನಾವು ಯಾವುದಕ್ಕೂ ಕೊಡುವಾಗ, ಎಷ್ಟು ಬೇಕೋ ಅಷ್ಟರಲ್ಲೇ ನಾವು ಇರಬೇಕು. ಹಾಗೆಯೇ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವ್ರು ಲೈಕ್ ಕೊಡಿ. Thank you all, bye bye. Next ವಿಡಿಯೋದಲ್ಲಿ ಸಿಗುವ. ಹಾಗೆಯೇ ನೆಕ್ಸ್ಟ್ ಸಾರಿ ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ಇವಾಗ ಇಷ್ಟು ತೋರಿಸಿದೆ, ಲಾಂಗ್ ಆಗುತ್ತೆ ವಿಡಿಯೋ. ನೆಕ್ಸ್ಟ್ ಬರುವ, ನೆಕ್ಸ್ಟ್ ತೋರಿಸ್ತೇನೆ. ಓಕೆನಾ? Bye bye, thank you.